ಪಿರಮಿಡ್ಸ್ ಈಜಿಪ್ಟಲ್ಲಿ, ಸ್ಪೇನಲ್ಲಿ, ಆಫ್ರಿಕಾದಲ್ಲಿ, ಯುರೋಪಿನ ಹಲವಾರು ಜಾಗಗಳಲ್ಲಿ, ಇಂಡಿಯಾದಲ್ಲಿ, ಜಪಾನಲ್ಲಿ ಈ ಥರ ಹಲವಾರು Energy ಸ್ಪಾಟ್ಸ್ಗಳಲ್ಲಿ ಪಿರಮಿಡ್ ಕನ್ಸ್ಟ್ರಕ್ಷನ್ನ ನಾವು ನೋಡಬಹುದು. ಅಥವಾ Energy ಸ್ಪಾಟ್ಸ್ ಇರೋ ಕಡೆಯಲ್ಲೇ ಸಾವಿರಾರು ವರ್ಷದ ಹಿಂದೆ ಈ ಹ್ಯೂಜ್ ಪಿರಮಿಡ್ಸ್ಗಳನ್ನು ಕಟ್ಟಿಸಿದಾರ ಪೂರ್ವಜರು? ಗೊತ್ತಿಲ್ಲ, ಇದೊಂದು ದೊಡ್ಡ ಮಿಸ್ಟ್ರಿ. ಆದರೆ ಎನರ್ಜಿಯನ್ನು ಆ್ಯಂಪ್ಲಿಫೈ ಮಾಡೋಕ್ಕೆ ಅಥವಾ ನಮ್ಮ ಪ್ರಾಣಶಕ್ತಿಯಲ್ಲಿ ಏನಾದರೂ ನ್ಯೂನತೆಗಳಿದ್ದರೆ ಅದನ್ನು ಶುದ್ಧೀಕರಣ ಮಾಡೋಕ್ಕೆ, ಮೆಡಿಟೇಷನ್ ಎಕ್ಸ್ಪೀರಿಯನ್ಸಸ್ನ ಇನ್ನೂ ಇಂಟೆನ್ಸ್ ಆಗಿ ಮಾಡೋಕ್ಕೆ ಮತ್ತು ಕೆಲವೊಂದು ದೋಷಗಳು ಇತ್ಯಾದಿ ಇದ್ದರೆ ಪಿರಮಿಡ್ಸನ್ನು ಯಾಕೆ ಹೆಚ್ಚಾಗಿ ಬಳಸ್ತಾರೆ, ದೇವಸ್ಥಾನಗಳಲ್ಲಿ, ಆಧ್ಯಾತ್ಮಿಕ ಕೇಂದ್ರಗಳಲ್ಲಿ ಪಿರಮಿಡ್ ರೀತಿಯ ಸ್ಟ್ರಕ್ಚರ್ಗಳನ್ನು ಯಾಕೆ ಮಾಡ್ತಾರೆ, ಇದನ್ನು ಒಂದು ಸೇಕ್ರೆಡ್ ಜಾಮೆಟ್ರಿ ಅಂತ ಯಾಕೆ ಕರೀತಾರೆ, ಈ ಪಿರಮಿಡ್ಸನ್ನು ನಾವು ಹೇಗೆ ಬಳಸಬಹುದು, ಇದರಲ್ಲಿರೋ ಆ ನಿಗೂಢ ಸತ್ಯ ಏನು, ಈಜಿಪ್ಷಿಯನ್ಸು ಯಾಕೆ ಇಷ್ಟು ಒಬ್ಸೆಸ್ಡ್ ಆಗಿದ್ರು ಅಷ್ಟು ಹ್ಯೂಜ್ ಹ್ಯುಮಂಗಸ್ ಪಿರಮಿಡ್ಸ್ಗಳನ್ನು ಕಟ್ಟೋದಕ್ಕೆ, ಇದೆಲ್ಲದಕ್ಕೂ ಆಧ್ಯಾತ್ಮಿಕ ಹಿನ್ನೆಲೆ ಇದೆಯಾ? ಇದನ್ನು ನಾವು ನಮ್ಮ ವೈಯಕ್ತಿಕ ಜೀವನದಲ್ಲಿ ನಮ್ಮ ಎನರ್ಜಿಯನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಉಪಯೋಗಿಸ್ಕೊಳ್ಬಹುದಾ? ಖಂಡಿತವಾಗಿಯೂ ತಿಳಿಸ್ಕೊಡ್ತೀನಿ ಇವತ್ತಿನ ಈ ವಿಶೇಷವಾದ ಸಂಚಿಕೆಯಲ್ಲಿ. ನಮಸ್ಕಾರ ವೀಕ್ಷಕರೇ, ಔಷಧರಹಿತ ಚಿಕಿತ್ಸೆ ಸಲಹೆಯ ಇನ್ನೊಂದು ವಿಶೇಷವಾದ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಪಿರಮಿಡ್ಸ್ ಅನ್ನೋದು ತುಂಬಾ ಒಂದು ಮಿಸ್ಟೀರಿಯಸ್ ಸೈನ್ಸ್. ಈ ಒಂದು ಸೇಕ್ರೆಡ್ ಜಾಮೆಟ್ರಿಯನ್ನು ನಾವೊಂದು ಸ್ವಲ್ಪ ಸೈಂಟಿಫಿಕ್ ಆಗಿ ನೋಡೋದಾದರೆ, ಪೈ ಅಂತ ಹೇಳ್ತೀವಲ್ಲ ನಾವು ಮ್ಯಾಥ್ಸಲ್ಲಿ, ಆ ಒಂದು ರೇಷಿಯೋ ಪ್ರಪೋರ್ಷನ್ನಲ್ಲೇ ಒಂದು ಪುಟಾಣಿ ಮೆಡಿಟೇಷನ್ಗೆ ಸಂಬಂಧಪಟ್ಟಂಥ ಪಿರಮಿಡಿಂದ ಹಿಡಿದು ಪಿರಮಿಡ್ ಆಫ್ ಗೀಝಾ ಈಜಿಪ್ಟಲ್ಲಿ ಕಟ್ಟಿದ್ರಲ್ಲ ಅದಾಗಿರಬಹುದು, ಅಥವಾ ನಾವು ಮೆಕ್ಸಿಕೋಲಿ ಮಾಯನ್ಸ್ ಕಟ್ಟಿರೋದು, ಅಥವಾ ಯಾವುದೇ ಒಂದು Energy ಡಿವೈಸನ್ನು ನಾವು ಪಿರಮಿಡ್ ರೀತಿಯಲ್ಲಿ ನೋಡಿದ್ರೆ ಅದೇ ಒಂದು ಪ್ರಪೋರ್ಷನ್ ಅಥವಾ ರೇಷಿಯೋಲ್ಲಿ ಕಟ್ಟಿರೋದನ್ನು ನೋಡ್ತೀವಿ. ಇದು ಕೋನ್ ಅಲ್ಲ ಅಥವಾ ಇದು ಸುಮ್ಮನೆ ಒಂದು ಸ್ಟ್ರಕ್ಚರ್ ಅಲ್ಲ, ಇದೊಂದು Energy ಡಿವೈಸ್. ಈ ಪಿರಮಿಡನ್ನು ಮತ್ತು ಅದರ ಲಾಭವನ್ನು ಅರ್ಥ ಮಾಡಿಕೊಂಡಂತಹ ಪೂರ್ವಜರು ಸಾವಿರಾರು ವರ್ಷಗಳಿಂದ ತಮ್ಮ ಕಟ್ಟಡಗಳಲ್ಲಿ ಈ ಒಂದು ಪಿರಮಿಡ್ ರೀತಿಯ ಸ್ಟ್ರಕ್ಚರ್ಗಳನ್ನು ಕಟ್ಟಲೇಬೇಕು ಅನ್ನೋ ನಿರ್ಧಾರಕ್ಕೆ ಬಂದು ಅದೊಂದು ಜವಾಬ್ದಾರಿ ಏನು ಅನ್ನೋ ರೀತಿ ಅದನ್ನು ಸಮಾಜಕ್ಕೆ ಉಡುಗೊರೆಯಾಗಿ ಕೊಡ್ತಾರೆ. ಇವತ್ತಿಗೂ ಕೋಟ್ಯಾಂತರ ಜನ ಹಲವಾರು ದೇಶಗಳಲ್ಲಿ ಇದೊಂದು ಟೂರಿಸ್ಟ್ ಸ್ಪಾಟ್ ಆಗಿ ಮಾಡಿಕೊಂಡು ವಿಸಿಟ್ ಮಾಡ್ತಾ ತಮ್ಮ ಸ್ಪಿರಿಚುವಲ್ ಎಕ್ಸ್ಪೀರಿಯನ್ಸಸ್ನ ಇನ್ನೂ ಇಂಟೆನ್ಸ್ ಆಗಿ ಮಾಡ್ಕೊಳ್ತಾರೆ. ಇನ್ನು ನನ್ನ ಒಂದು ವೈಯಕ್ತಿಕ ಅನುಭವದಲ್ಲೇ ನಾನು ಈಜಿಪ್ಟ್ಗೆ ಸಾಕಷ್ಟು ಸತಿ ಟ್ರಾವೆಲ್ ಮಾಡಿದ್ದೀನಿ. ಸ್ಪೇನಲ್ಲಿರೋ ಪಿರಮಿಡ್ಸ್ ಇರಬಹುದು, ಮೆಕ್ಸಿಕೋಲಿರೋದಿರಬಹುದು, ಅಥವಾ ಯುರೋಪಿನ ಕಂಟ್ರೀಸ್ಗಳಲ್ಲಿ ಇರೋದಿರಬಹುದು. ಈ ಥರ ಬೇರೆ ಬೇರೆ ಜಾಗಗಳಲ್ಲಿ ಮತ್ತೆ ಮತ್ತೆ ನಾವು ಪಿರಮಿಡ್ ಸ್ಟ್ರಕ್ಚರ್ಗಳನ್ನು ನೋಡಿದಾಗ, ಅದು ಇಂಡೋನೇಷ್ಯಾ, ಕಂಬೋಡಿಯಾ, ಈ ಥರ ನಾವು ಎಲ್ಲಿ ಹೋದ್ರೂ ಈ ಥರದೊಂದು ಸೇಕ್ರೆಡ್ ಜಿಯೋಮೆಟ್ರಿಕಲ್ ಪ್ರೆಸೆನ್ಸನ್ನು ನಾವು ಗಮನಿಸಿದಾಗ ಓಹೋ, ಇದರಲ್ಲಿ ಏನೋ ಒಂದು ದೊಡ್ಡ ರಹಸ್ಯ ಇದೆ ಅಂತ ಅನ್ಸುತ್ತೆ ಅಲ್ವಾ? ಎಸ್, ರಹಸ್ಯ ಇದೆ. ಸಿಂಪಲ್ ಸೈನ್ಸ್. ಇದು ಒಂದು ಸೇಕ್ರೆಡ್ ಜಾಮೆಟ್ರಿಕಲ್ ಪ್ಯಾಟರ್ನ್. ನಮ್ಮ ವೇದಗಳಲ್ಲೂ ಕೂಡ ನಾವು ಒಂದು ಫಾರ್ಮೇಷನ್, ಒಂದು ಸ್ಟ್ರಕ್ಚರ್, ಒಂದು ಶೇಪ್ ಒಬ್ಬ ಮನುಷ್ಯನ Energy ಯನ್ನು ಇನ್ಫ್ಲುಯೆನ್ಸ್ ಮಾಡುತ್ತೆ ಅಂತ ನಂಬ್ತೀವಿ. ಅದು ಒಂದು ಶ್ರೀಚಕ್ರ ಯಂತ್ರ ಇರಬಹುದು, ಕೆಲವೊಂದು ಸಿಂಬಲ್ಗಳ ಬಳಕೆ ಇರಬಹುದು ಅಲ್ವಾ? ಅದೇ ಥರ ಪಿರಮಿಡ್ಡು ಕೂಡ. ಇದನ್ನು ಭಾರತೀಯರು ನಂಬಿದ್ರಿಂದಾನೇ ನಮ್ಮ ದೇವಸ್ಥಾನಗಳೆಲ್ಲ ಈ ರೀತಿ ಒಂದು ಪಿರಮಿಡ್ ಆಕಾರದಲ್ಲೇ ಹೆಚ್ಚಾಗಿ ನಾವು ಅದನ್ನು ನೋಡ್ತೀವಿ ಕೂಡ. ಸೊ ಇಲ್ಲಿ ಈ ಪಿರಮಿಡ್ ಬೇಸಿಕಲಿ Energy ಯನ್ನು ಕಲೆಕ್ಟ್ ಮಾಡೋಕೆ, ಅಂದರೆ ಹೇರಳವಾಗಿ ಏನು ಪ್ರಾಣಶಕ್ತಿ ಸುತ್ತ ಹರಿತಾ ಇದೆ ಅದನ್ನು ಕೇಂದ್ರೀಕೃತಗೊಳಿಸೋಕೆ, ಹೇಗೆ ಒಂದು ಸ್ಯಾಟಲೈಟ್ Energy ಯನ್ನು ಚಾನೆಲ್ ಮಾಡಿ ಸಿಗ್ನಲ್ನ ಕ್ಯಾಚ್ ಮಾಡೋಕ್ಕೆ ಸಹಾಯ ಮಾಡುತ್ತೋ ಆ ಥರ ಇದೊಂದು Energy ಆ್ಯಂಟೆನಾ ಥರ Energy ಯನ್ನು ಚಾನೆಲ್ ಮಾಡೋಕ್ಕೆ, ಕಲೆಕ್ಟ್ ಮಾಡೋಕ್ಕೆ, ಕನ್ಸರ್ವ್ ಮಾಡೋಕ್ಕೆ, Energy ನ ಹಾರ್ಮನೈಸ್ ಮಾಡೋಕ್ಕೆ ಮತ್ತು ಆ್ಯಂಪ್ಲಿಫೈ ಮಾಡೋಕ್ಕೆ, ಅಲ್ಲಿರೋ ಆ ಜಾಗ ಯಾವ ಜಾಗ ಪಿರಮಿಡ್ Energy ನ ತಗೊಳ್ತಾ ಇದೆ ಅದನ್ನು ಹೆಚ್ಚು ಮಾಡೋಕ್ಕೆ ನಾವು ಇದನ್ನು ಉಪಯೋಗಿಸ್ಬೋದಾಗಿದೆ. ಒಂದು. ಎರಡನೇದು, ನಾವು ಆರೋಗ್ಯದ ದೃಷ್ಟಿಯಲ್ಲಿ ಅಥವಾ ಬೇರೆ ಲಾಭಗಳ ದೃಷ್ಟಿಯಲ್ಲೇ ನೋಡೋದಾದರೆ, ಕೇವಲ ಕೆಲವರು ಹೇಳಿರೋದಷ್ಟೇ ಅಲ್ಲ, ಪಿರಮಿಡ್ಸ್ ಮೇಲೆ ಸಿಕ್ಕಾಪಟ್ಟೆ ರಿಸರ್ಚ್ಗಳು ಇದುವರೆಗೂ ನಡೆದಿದೆ. ಅದರಲ್ಲಿ ಪಿರಮಿಡ್ ಬಳಕೆಯನ್ನು ಬೇರೆ ಬೇರೆ ರೀತಿಯಲ್ಲಿ ಮಾಡೋದೇ ಆದರೆ ಹೇಗೆ ನಾನು ಹೇಳ್ತೀನಿ, ಒಬ್ಬ ವ್ಯಕ್ತಿ ಅದರ ಬಳಕೆಯನ್ನು ಮಾಡ್ತಾ ಇದ್ದರೆ ಹೆಚ್ಚು ಕಾಮ್ ಮೈಂಡ್ ಇರುವಂಥದ್ದು, ರೆಸ್ಟ್ಲೆಸ್ನೆಸ್ಸಲ್ಲಿ ಸಾಕಷ್ಟು Anxiety ಲೆವೆಲ್ಸಲ್ಲಿ ಆ ರಿಡಕ್ಷನ್ ಫೀಲ್ ಆಗುವಂಥದ್ದು, ಮೆಂಟಲ್ ಕ್ಲಾರಿಟಿ ಸಿಗುವಂಥದ್ದು, ಮತ್ತು ಇಲ್ಲೇನೋ ಈ ಸ್ಪೇಸಲ್ಲಿ ಏನೋ ಒಂಥರ ಡಿಫ್ರೆಂಟಾಗಿ ಅನ್ನಿಸ್ತಿದೆ, ನೆಗೆಟಿವ್ ಅನ್ನಿಸ್ತಿದೆ ಅಂದಾಗ ಆ ಸ್ಪೇಸ್ ಕ್ಲಿಯರ್ ಔಟ್ ಆಗೋಕ್ಕೆ ಹೆಲ್ಪ್ ಆಗುವಂಥದ್ದು, ಹೆಚ್ಚು ಶಾಂತಿಯುತವಾಗಿ ನಾನು ನನ್ನ ಧ್ಯಾನದಲ್ಲಿ ಏಕಾಗ್ರತೆಯಿಂದ ನಾನು ಕೂತ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇದೆ ಅನ್ನುವಂಥದ್ದು, ಅಥವಾ ಮಕ್ಕಳಿಗೆ ಅದರ ಲಾಭವನ್ನು ಕೊಡುವಂಥದ್ದು, ಕೆಟ್ಟ ಕನಸುಗಳು ಬಂದಾಗ ಸ್ಲೀಪ್ ಡಿಸ್ಟರ್ಬೆನ್ಸಸ್ನ ನಿವಾರಣೆ ಮಾಡುವಂಥದ್ದು, ಹೀಲಿಂಗನ್ನು ಆ್ಯಂಪ್ಲಿಫೈ ಮಾಡುವಂಥದ್ದು, ಯಾವುದೇ ಚಿಕಿತ್ಸಕ ಪದ್ಧತಿ ಆಗಿರಬಹುದು, ಈ ಪಿರಮಿಡಿನ Energy ಜೊತೆಯಲ್ಲಿ ಮಾಡಿದಾಗ ಆ ಪ್ರಾಸೆಸನ್ನು ಇನ್ನೂ ಹೆಚ್ಚು ಸ್ಟೇಬಲ್ ಮಾಡಿ ಗ್ರೋ ಮಾಡೋಕ್ಕೆ ಸಹಾಯ ಮಾಡುವಂಥದ್ದು. ಆ್ಯಂಡ್ ಡೆಫಿನೆಟ್ಲಿ ಒಂದು Energy ಫೀಲ್ಡ್ Aura ಅಂತ ನಾವೇನು ಕರಿತೀವಿ ಅದನ್ನು ಹೀಲ್ ಮಾಡೋದು, ರೀಸ್ಟ್ರಕ್ಚರ್ ಮಾಡೋದು, ಬೆಟರ್ ಮಾಡೋದು, ಇದೆಲ್ಲವನ್ನು ನಾವು ಖಂಡಿತ ಪಿರಮಿಡ್ Energy ಯಿಂದ ಕೇಳ್ಬೋದಾಗಿದೆ. ಇದಕ್ಕೆ ಸಂಬಂಧಪಟ್ಟಂಥ ಸಂಶೋಧನೆಗಳು ಸಾಕಷ್ಟು ನಡೆದಿದೆ. Emotional, mental, spiritual wellbeing ಈ ಒಂದು ಸೇಕ್ರೆಡ್ ಫಾರ್ಮ್ಯಾಟಲ್ಲಿ ನಾವು ಇದ್ದು ಅದರ ಲಾಭವನ್ನು ಪಡೆದಾಗ, when we come under the influence of a sacred geometry, ನಮಗೆ ಅದರ ಲಾಭ ಸಿಗುತ್ತೆ ಅಂತ ಹೇಳ್ತಾರೆ. ರೈಟ್. ಇನ್ನು ನಾನೊಂದು ವಿಷಯ ಹೇಳಲೇಬೇಕು. ರಿಸರ್ಚ್ಡ್ ವಿಷಯ ಏನಪ್ಪ ಅಂತಂದರೆ, ಒಂದು ಪಿರಮಿಡ್ ನೋಡಿ, ಈಗ ಪಿರಮಿಡ್ ಅಂದರೆ ನಿಮ್ಗೆ ಗೊತ್ತಾಗುತ್ತೆ ಈಸಿಯಾಗಿ ಅಲ್ವಾ? 4 ಸೈಡ್ ಇದೆ, ರೇಷಿಯೋ ಎಕ್ಸಾಕ್ಟಾಗಿ ಆ ಒಂದು ಪೈದು ರೇಷಿಯೋ ಏನಿದೆ ಆ ರೇಷಿಯೋಲಿರುತ್ತೆ. ಆ್ಯಂಡ್ ಈ ಸ್ಟ್ರಕ್ಚರ್ ಒಳಗೆ ಕೆಲವೊಂದು ವಸ್ತುಗಳನ್ನು ಇಟ್ಟು ಇದು ನಿಜವಾಗ್ಲೂ Energy ಆ್ಯಂಪ್ಲಿಫೈ ಮಾಡ್ತಾ ಇದೆಯಾ, ಅದರೊಳಗೆ ಹೆಚ್ಚಿನ ಪ್ರಮಾಣದ ಪ್ರಾಣಶಕ್ತಿ ಹರಿತಾ ಇದೆಯಾ ಅಂತ ನೋಡೋಕೆ ಕೆಲವೊಂದು ಬ್ಲೇಡ್ಗಳನ್ನು ಅದರೊಳಗಡೆ ಕೆಲವು ದಿನ ಅಥವಾ ತಿಂಗಳು ಇಟ್ಟು ಅದು ಶಾರ್ಪನ್ ಆಗಿರೋದು, ಹೆಚ್ಚು ಶಾರ್ಪ್ ಆಗಿರುವಂಥದ್ದು, ಕೆಲವೊಂದು ಆಬ್ಜೆಕ್ಟ್ಸ್ಗಳನ್ನು ಇಟ್ಟು ಅದರ ಪರ್ಫಾರ್ಮೆನ್ಸ್ ಇಂಪ್ರೂವ್, ಅದು ಶೆಲ್ ಇರ್ಬೋದು, what ever it is ಅದಿರಬಹುದು. ಅಥವಾ ನಾನೇ ವೈಯಕ್ತಿಕವಾಗಿ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ, ಒಂದು ಲೆಮನ್ ಇಟ್ಟು ಅದನ್ನು ಸಾಕಷ್ಟು ಆಲ್ಮೋಸ್ಟ್ ಒಂದು 10 years ಮೇಲಾಯಿತು ಅನಿಸುತ್ತೆ, ಅದು ಹಾಗೆ ಇಂಟ್ಯಾಕ್ಟ್ ಆಗಿದೆ ಪಿರಮಿಡ್ ಒಳಗಡೆ ಇರುವಂಥದ್ದು. ಯೂಶಲಿ ನಾವು ಟೊಮೆಟೊ ನಿಂಬೆಹಣ್ಣೆಲ್ಲ ಸ್ಲ್ಯಾಬ್ ಮೇಲೆ ಕಿಚನಲ್ಲಿ ಇಟ್ಟರೆ ಏನಾಗುತ್ತೆ, ಈವನ್ ಫ್ರಿಜ್ಜಲ್ಲೂ ಇಟ್ಟರೆ ತುಂಬ ದಿನ ಏನಾಗುತ್ತೆ, ಬಟ್ ಆ ಪಿರಮಿಡಲ್ಲಿ ಆ ಚೇಂಜಸ್ನ ನಾವು ನೋಡ್ಬೋದು. ಅಥವಾ ಗಿಡಗಳು ಬೆಳೆಯುವ ರೀತಿ ಪಿರಮಿಡ್ Energy ಯ ಇನ್ಫ್ಲುಯೆನ್ಸಲ್ಲಿ ಬಂದರೆ ಅದು ಬೆಳೆಯುವ ರೀತಿ ಆಗಿರಬಹುದು. ಮತ್ತು ಒಬ್ಬ ವ್ಯಕ್ತಿ ಬೀಟಾ ವೇವ್ಸಲ್ಲಿದ್ದಾಗ, ನೀವು ಸಬ್ಕಾನ್ಷಿಯಸ್ ವರ್ಕ್ಶಾಪ್ ಅಟೆಂಡ್ ಮಾಡಿದಾಗ ನಿಮಗಿದು ತುಂಬ ಡೀಟೇಲಾಗಿ ಅರ್ಥ ಆಗಿರುತ್ತೆ. ಬೀಟಾ ವೇವ್ಸಲ್ಲಿದ್ದಾಗ ಹೇಗೆ ಅದು ಇವೆಂಚುಲಿ ಆ ಒಂದು ಪಿರಮಿಡ್ ಇನ್ಫ್ಲುಯೆನ್ಸಿಂದ ಆಲ್ಫಾ ವೇವ್ಸ್ಗೆ, ಡೀಪರ್ ಆಲ್ಫಾ ಟೀಟಾ ವೇವ್ಸ್ಗೆ ಶಿಫ್ಟ್ ಆಗೋಗ್ತಾರೆ ಅನ್ನೋದೆಲ್ಲ ಎಕ್ಸ್ಪೆರಿಮೆಂಟ್ ಮಾಡಿ ರಿಸರ್ಚ್ ಮಾಡಿದ್ದಾರೆ. ನಾನು ಇನ್ನೊಂದು ಹೇಳ್ತೀನಿ, ಆಸ್ಟ್ರೇಲಿಯಲ್ಲಿ ಓರ್ವ ವ್ಯಕ್ತಿ, ಓಝೋನ್ ಲೇಯರ್ ಗೊತ್ತಲ್ವ ನಿಮಗೆ, ಭೂಮಿ ಮೇಲೆ ಸುತ್ತ ಒಂದು ಸುರಕ್ಷತಾ ಕವಚವಾಗಿದೆ ಸಿಂಪಲ್ ಟರ್ಮ್ಸಲ್ಲಿ ಹೇಳಬೇಕು ಅಂದರೆ, ಅದು ನಮ್ಮ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ಸು ಅದರಿಂದ ಇದರಿಂದ ಎಲ್ಲ ರಂಧ್ರಗಳಾಗೋಗ್ಬಿಟ್ಟಿದೆ. ಸೊ ಆತ ಅದನ್ನು ಆ ಒಂದು ನಾಸಾದ ಇಮೇಜ್ ತೊಗೊಂಡು ಮತ್ತು ಅದು ಓಝೋನ್ ಲೇಯರ್ ಎಲ್ಲಿ ದೊಡ್ಡ ರಂಧ್ರ ಆಗಿದೆ, ಅವ್ರಿಗಿದ್ದ ಎಕರೆಗಟ್ಟಲೆ ಜಮೀನಲ್ಲಿ ಎಲ್ಲಿದೆ ಅಂತ ನೋಡಿ ಎಕ್ಸಾಕ್ಟ್ ಅದರ ಸ್ಪಾಟ್ ಕೆಳಗಡೆ ಒಂದು ತುಂಬ ದೊಡ್ಡ ಪಿರಮಿಡನ್ನು ಅವರ ಹೊಲದಲ್ಲಿ ಮಾಡಿಸಿ, ಆಮೇಲೆ 6 ತಿಂಗಳಾದಮೇಲೆ ಮತ್ತೆ ಪಿಕ್ಚರ್ಸ್ ತೆಗೆದು ತೋರಿಸಿದಾಗ ಅದು ಅಲ್ಲಿ ಕವರಪ್ ಆಗಿದೆ ಅನ್ನೋದೆಲ್ಲ ಪ್ರೂವ್ ಮಾಡಿದ್ದಾರೆ. ಆಸ್ಟ್ರೇಲಿಯಾದಲ್ಲಿ ಇದು ನಡೆದಿದೆ. ಈ ಥರದ್ದೆಲ್ಲ ಅದ್ಭುತಗಳನ್ನು ಜನ ನೋಡ್ತಾ ಇದ್ದಾರೆ, ಅನುಭವಿಸ್ತಾ ಇದ್ದಾರೆ. ಈ ಅದ್ಭುತಗಳಿರೋದ್ರಿಂದನೇ ಪಿರಮಿಡ್ ಕಟ್ಟಡಗಳನ್ನು ನೀವು ನೋಡ್ಬೋದು. ಈಗಂತೂ ಎಷ್ಟೋ ಊರುಗಳಲ್ಲಿ ಪಾಪ ದಾನಿಗಳು ದೊಡ್ಡ ದೊಡ್ಡ ಪಿರಮಿಡ್ಗಳನ್ನು, ಧ್ಯಾನ ಕೇಂದ್ರಗಳನ್ನು ಮಾಡ್ತಾರೆ. ಅಷ್ಟೇ ಯಾಕೆ, ಧ್ಯಾನ ಮಾಡಬೇಕಾದ್ರೆ ಇದನ್ನು ಕ್ಯಾಪ್ ಥರನೇ ಯೂಸ್ ಮಾಡ್ಬೋದು. ಅದು ಕೆಲವು ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೆ, ನಾನು ರೆಕಮೆಂಡ್ ಮಾಡಲ್ಲ. ಪೇಪರ್ ಪಿರಮಿಡ್ಡು, ಕಾಪರ್ ಪಿರಮಿಡ್ನ ತಲೆ ಮೇಲೆ ಕ್ಯಾಪ್ ಥರನೇ ಇಟ್ಕೊಂಡು ಧ್ಯಾನ ಮಾಡೋ ಥರದ್ದು ಪಿರಮಿಡ್ ಕ್ಯಾಪ್ ಮೆಡಿಟೇಷನ್ ಅನ್ನೋದೇ ಎಷ್ಟು ಪಾಪ್ಯುಲರ್, ಎಷ್ಟು ಫೇಮಸ್ ಆಗಿದೆ. ಸೊ ಯಾಕೆಂದರೆ ಅದರ ಲಾಭನ ನಾವು ಖಂಡಿತ ನೋಡ್ಬೋದು, ಅಷ್ಟು ಎವಿಡೆಂಟ್ ಶಿಫ್ಟನ್ನು ನಾವು ಗಮನಿಸಬಹುದು. ಇಲ್ಲಿ ನಾನೀಗ ಇವತ್ತಿನ ಈ ವಿಶೇಷ ಸಂಚಿಕೆಯಲ್ಲಿ ನೀವು ಸಾಮಾನ್ಯರಾಗಿ ಈಗ ನಿಮ್ಮ ಮನೇಲಿ ಒಂದು ಪಿರಮಿಡ್ ಇದೆ ಅಂದರೆ, ಪಿರಮಿಡ್ ಅಂದರೆ ನೀವು ಪೇಪರ್ನ ಕಾರ್ಡ್ಬೋರ್ಡ್ನ ಕೋನಲ್ಲಿ ಕಟ್ ಮಾಡೋದಲ್ಲ, ಆ ರೇಷಿಯೋಲ್ಲೇ ಆ ಪ್ರೊಪೋರ್ಷನಲ್ಲೇ ಮಾಡಬೇಕು, ಸರಿನಾ? ನಿಮ್ಗೆ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಅಂತಂದರೆ ಬರುವ ಸಂಚಿಕೆಗಳಲ್ಲಿ ನಾನೊಂದು making a pyramid at home easily ಅಂತ ಒಂದು ವೀಡಿಯೋನೇ ಮಾಡಿ ಹಾಕ್ತೀನಿ, ಸರಿನಾ? ಆಗ ನೀವೇ ಮನೆಯಲ್ಲಿ ಕಾರ್ಡ್ಬೋರ್ಡಲ್ಲೂ ಎಲ್ಲ ಮಾಡ್ಕೊಳ್ಬಹುದು. ಬಟ್ ಇದರಲ್ಲಿ ಮೆಟೀರಿಯಲ್ ಡಿಫ್ರೆನ್ಸ್ ಮಾಡುತ್ತಾ? ಖಂಡಿತ ಹೌದು. ನನ್ನ ಎಕ್ಸ್ಪೀರಿಯನ್ಸಲ್ಲಿ ನಾನು ಪಿರಮಿಡ್ ತುಂಬ ವರ್ಷಗಳಿಂದ ಬಳಸ್ತೀನಿ, ಹೇರಳವಾಗಿ ನನ್ನ ಮನೆಯಲ್ಲಿ ಇರ್ಬೋದು, ಆಫೀಸಲ್ಲಿ ಇರ್ಬೋದು, ಧ್ಯಾನ ಮಾಡಬೇಕಾದ್ರೆ ಇರ್ಬೋದು ಇತ್ಯಾದಿ. ತುಂಬ ಹೆಚ್ಚು Energy ಕೊಡುವಂಥದ್ದು ಖಂಡಿತ ಕಾಪರ್. ಅಫ್ಕೋರ್ಸ್ ಕಾಪರ್ಗಿಂತ ಬೆಟರ್ ಗೋಲ್ಡ್ ಅಂತೆಲ್ಲ ಹೇಳ್ತಾರೆ, because Egypt pyramid ಮೇಲೆ ಗೀಸಾ ಟಾಪಲ್ಲಿ ಗೋಲ್ಡನ್ ಪಿರಮಿಡ್ದು ಒಂದು ಇದು ಮಾಡಿದರು ಕ್ಯಾಪ್ ಅಂತೆಲ್ಲ ಹೇಳ್ತಾರೆ. ಎನಿವೆ, ಅಷ್ಟು ದೊಡ್ಡ ಪಿರಮಿಡ್ಗಳನ್ನು ಚಿನ್ನದಲ್ಲಿ ಮಾಡಿಸ್ಕೊಳ್ಳೋಕೆ ಯಾರಿಗೂ ಸಾಧ್ಯ ಆಗೋದಿಲ್ಲ. ಆದರೆ ಅದಕ್ಕೊಂದು ಬೆಸ್ಟ್ ಆಲ್ಟರ್ನೇಟಿವ್ ಅಂದರೆ ಕಾಪರ್. ಅದಾದಮೇಲೆ ಎಲ್ಲ ಮೆಟಲ್ಸ್, ಬ್ರಾನ್ಸ್ ಇರ್ಬೋದು ಇತ್ಯಾದಿ. ಆಮೇಲೆ ನೀವು ಅಫ್ಕೋರ್ಸ್ ವುಡ್ಡನ್ನು ಅದೆಲ್ಲ ನ್ಯಾಚುರಲ್ ಮೆಟೀರಿಯಲ್ ಯೂಸ್ ಮಾಡ್ಬೋದು. But copper pyramid is extremely beneficial. ನೋಡಿ, ಕಾಪರ್ ಅಂದರೆ ತಾಮ್ರ ಅಂದರೆ ನಮ್ಗೆ ಗೊತ್ತಾಗೋಗುತ್ತೆ. ತಾಮ್ರದ ಕಡಗ, ಕಾಲಿಗೆ ತಾಮ್ರದ ಉಂಗುರ, ಕಾಲಿಗೆ ಕಡಗ, ಅಥವಾ ತಾಮ್ರದ ಕಾಯಿನ್ಗಳು, ತಾಮ್ರದ ತಾಯ್ತ, ಇದೆಲ್ಲ ಯಾಕೆ ಮಾಡ್ತಾಯಿದ್ರು? ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಮಾಡ್ತಾ ಇದ್ದಾರೆ. ಕಳಶ ಇರ್ಬೋದು, ಎಷ್ಟೋ ಜನ ಹೇಳ್ತಾರೆ ಬೆಳ್ಳಿಗಿಂತ ಶ್ರೇಷ್ಠ ಅದು ಕಳಶ ಎಲ್ಲ ಮಾಡ್ಬೇಕಾದ್ರೆ. ಯಾಕೆ? Because it's a good conductor of divine energy. ಅದು ಅಬ್ಸರ್ವ್ ಮಾಡ್ಕೊಳ್ಳೋದ್ರ ಜೊತೆಲಿ ಕನ್ಸರ್ವ್ ಮಾಡಿ ಅದು ಹಾಗೆ ಅದನ್ನು ಸೇವ್ ಮಾಡುತ್ತೆ, ಸ್ಟೋರ್ ಮಾಡುತ್ತೆ ಆ ಎನರ್ಜಿಯನ್ನು. ಹೆಚ್ಚು ಪ್ರಮಾಣದಲ್ಲಿ ಅದನ್ನು ಚಾನೆಲ್ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಕಾಪರ್ಗೆ ಅದೊಂದು ನ್ಯಾಚುರಲ್ ಎಬಿಲಿಟಿನೇ ಇದೆ. ಆದ್ದರಿಂದ so copper pyramids are the best. ಓಕೆನಾ? ಈಗ ಈ ರೀತಿಯೆಲ್ಲ ನಾವು ಬಳಸಿದಾಗ ನಾವು ಯಾವ ಥರ ಎಲ್ಲ ಅದನ್ನು ಉಪಯೋಗಿಸ್ಕೊಳ್ಬೋದು? ನೀವು ವೀಕ್ಷಕರಾಗಿ ಹೌದಲ್ವಾ, ನಮ್ಮನೆ ಹತ್ರನೂ ಒಂದು ದೊಡ್ಡ ಪಿರಮಿಡ್ ಕಟ್ಟಿದ್ದಾರೆ, ಓ ನಾನು ಒಂದು ಪಿರಮಿಡ್ ಇಟ್ಕೊಂಡಿದ್ದೀನಿ, ನಾನು ಸಮೃದ್ಧಿಯಿಂದ ಒಂದು ಪಿರಮಿಡ್ ತರಿಸ್ಕೊಂಡೆ ಮೇಡಮ್, ನಂಗೊಂದು ಗಿಫ್ಟ್ ಕೊಟ್ಟಿದ್ರು ಹಾಗೆ ಹೇಗೆ ಅಂತ ಅಂದ್ಕೊಂಡು ನಿಮ್ಮ ಹತ್ರ ಪಿರಮಿಡ್ ಇದ್ದರೆ ನೋಡಿ ಹೀಗೆಲ್ಲ ಉಪಯೋಗಿಸ್ಬೋದು. ನೀವು ಟಚ್ Healing ಕೋರ್ಸಸ್ ಏನಾದರೂ ಮಾಡಿದರೆ ನಮ್ಮ ಹತ್ರ ಪಾಸಿಟಿವ್ ಎನರ್ಜಿದು ನೀವು ಪಕ್ಕದಲ್ಲಿ ಇಟ್ಕೊಂಡು ನಿಮ್ಮ ಪಾಡಿಗೆ ನೀವು ಆ ಒಂದು ಟಚ್ ಹೀಲಿಂಗು ಅಥವಾ ಸೆಲ್ಫ್ Healing ಮಾಡ್ಕೊಳ್ಬೋದು. ಇಲ್ಲ ಮೇಡಮ್, ನಾವು ಬೇರೆದೇನೋ ಒಂದು ಬೇರೆ ಬೇರೆ ಥರದ Healing ಸೈನ್ಸಸ್ ಏನೋ ಕಲ್ತಿದ್ದೀವಿ ಅಂದರೆ ಖಂಡಿತ, ಯಾಕೆಂದರೆ ಒಂದು ಪಿರಮಿಡ್ ಇದೆ ಅಂತ ಅಂದರೆ ಅದ್ರ ಸುತ್ತ ಒಂದಷ್ಟು ಅಡಿ ಅದು ಎನರ್ಜಿಯನ್ನು ಹಾರ್ಮೋನೈಸ್ ಮಾಡ್ತಾ ಹೋಗುತ್ತೆ. ಅದಕ್ಕೆ ತುಂಬ ಜನ ವಾಸ್ತು ಕನ್ಸಲ್ಟೆಂಟ್ಸು ಸಿಕ್ಕಾಪಟ್ಟೆ ಪಿರಮಿಡ್ಸ್ ಎಲ್ಲ ಯೂಸ್ ಮಾಡ್ತಾರೆ. ಈ ಜಿಯೋಪತಿಕ್ Stress ಅದ್ರ ಬಗ್ಗೆ ಇನ್ನೊಮ್ಮೆ ವಿಡಿಯೋ ಮಾಡಿ ಹಾಗಂದರೆ ಏನು ಅಂತ ಡೀಟೇಲಾಗಿ ತಿಳಿಸ್ಕೊಡ್ತೀನಿ, ಆಯಿತಾ? ಸೊ ಅವಾಗೆಲ್ಲ ಇದನ್ನು ನ್ಯೂಟ್ರಲೈಸ್ ಮಾಡೋಕ್ಕೆಲ್ಲ ಯೂಸ್ ಮಾಡ್ತಾರೆ. ಓಕೆ, ಒಂದು. ಎರಡನೇದು, ಧ್ಯಾನ ಮಾಡಬೇಕಾದ್ರೂ ಪಕ್ಕದಲ್ಲಿ ಇಟ್ಕೊಳ್ಳಿ. ನಿಮಗೆ ಕ್ಯಾಪ್ ಥರ ಇಟ್ಕೊಳ್ಳೋಕ್ಕೆ ಹಿಂಸೆ ಆಗುತ್ತೆ ಅಥವಾ ಅದು ಶೇಕಾಗಿ ಬಿದ್ದೋಗುತ್ತೆ ಅಂತೆಲ್ಲ ಇದ್ದರೆ ಪಕ್ಕದಲ್ಲಿ ಇಟ್ಕೊಂಡು ಧ್ಯಾನ ಮಾಡಿ. ಧ್ಯಾನ ಮಾಡ್ಬೇಕಾದ್ರೆ ಖಂಡಿತ ಪಿರಮಿಡ್ನ ಪಕ್ಕದಲ್ಲಿ ಇಟ್ಕೊಳ್ಳೋದು ಸೂಕ್ತ. ಇನ್ನು ಈಗ ನಿಮ್ಮ ರೂಮು ಯಾಕೋ ಒಂಥರ ಚೆನ್ನಾಗಿ ಅನ್ನಿಸ್ತಿಲ್ಲ, ಒಂದು ಕಾರ್ನರಲ್ಲಿ ಎಲ್ಲಾದರೂ ಒಂದು ಪಿರಮಿಡ್ ಇಡಿ, ಮಂಚದ ಕೆಳಗಡೆನೋ ಸ್ಟಡಿ ಟೇಬಲ್ ಮೇಲೋ ಒಂದು ಕಾರ್ನರಲ್ಲೋ ಎಲ್ಲಾದರೂ ಇಡಿ. ಅದು ಆಟೋಮೆಟಿಕ್ಕಾಗಿ ಇಡೀ ರೂಮ್ಗೆ ಗುಡ್ ಎನರ್ಜಿಯನ್ನು ಡೆವಲಪ್ ಮಾಡುತ್ತೆ. ನಾನು ಪ್ಯಾರನಾರ್ಮಲ್ ಇನ್ವೆಸ್ಟಿಗೇಟರ್ ಕೂಡ. ನಾನು ಸುಮಾರು 20 ವರ್ಷಗಳಿಗಿಂತ ಹೆಚ್ಚು ಸಮಯದಿಂದ ಈ ಘೋರ ಶಕ್ತಿಗಳು, ನೆಗೆಟಿವ್ ಎನರ್ಜಿಗಳು, ಅದನ್ನು ಅನಾಲಿಸಿಸ್ ಅದೆಲ್ಲ ಮಾಡೋದು ನನಗೆ ತುಂಬ ಒಂದು ಕ್ಯೂರಿಯಾಸಿಟಿ ಇರೋ subject. Though my specialisation is an integrative medicine and I'm PhD holder in both alternative and integrative medicine. ನಾನು ಈ ಥರದ್ದು ಸೈನ್ಸಸಲ್ಲಿ ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಷನ್ ನಂಗೆ ತುಂಬ ಇಷ್ಟ ನನಗೆ. ಸೊ ಎಷ್ಟೋ ಮನೆಗಳಲ್ಲಿ ಪಾಪ ಕೆಟ್ಟ ಶಕ್ತಿದ ಇನ್ಫ್ಲುಯೆನ್ಸ್ ಎಲ್ಲ ಗೊತ್ತಾದಾಗ ನಾನು ಎಷ್ಟೋ ಜನಕ್ಕೆ ಬರೀ ಒಂದು ಪಿರಮಿಡ್ ಇಡಿ, ಏನು ತಲೆ ಕೆಡಿಸ್ಕೊಬೇಡಿ ಅಂತ ಹೇಳಿ ನೆಮ್ಮದಿಯಾಗಿದ್ದೀವಿ ಮೇಡಮ್ ಇವಾಗ ಅಂತ ಹೇಳಿರೋದು ಇದೆ. ಅಷ್ಟು ಒಂದು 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 ಶೇಪಲ್ಲಿ ಅಷ್ಟು ಒಂದು ಪವರ್ ಇದೆ. That is, I have seen that in my experiences. ನೀವು ಆ ಥರ ಮಾಡಬಹುದು. ಸೊ ಒಂದು ನೀವೇನಾದರೂ Healing ಸೈನ್ಸಸ್ ಕಲ್ತಿದ್ರೆ ಆವಾಗ ಮೆಡಿಟೇಷನ್ನು ಅಥವಾ ಸ್ಪೇಸ್ ಇದು ಮಾಡಿಕೊಳ್ಳೋಕ್ಕೆ, ಪ್ಯೂರಿಫೈ ಮಾಡ್ಕೊಳ್ಳೋಕ್ಕೆ, ಹೀಲ್ ಮಾಡ್ಕೊಳ್ಳೋಕ್ಕೆ, Energy ಅಪ್ಲಿಫ್ಟ್ ಮಾಡೋಕ್ಕೆ. ಇನ್ನು ಚಕ್ರಗಳ ಮೇಲೆ ನೀವು ವರ್ಕ್ ಮಾಡ್ತಾ ಇದ್ದೀರಾ ಅಂತ ಆದರೆ ಖಂಡಿತ ನೀವು ಲೈ ಡೌನ್ ಮಾಡಿಕೊಂಡು ಆ ನಿರ್ದಿಷ್ಟವಾದ ಪಿರಮಿಡ್ ಚಿಕ್ಕದಾಗಿದ್ದರೆ ನಿರ್ದಿಷ್ಟವಾದ ಚಕ್ರಗಳ ಮೇಲೇ ಪಿರಮಿಡ್ನ ಇಟ್ಕೊಂಡು ಹೋಗ್ಬೋದು. ಅದು ಕ್ರಿಸ್ಟಲ್ ಪಿರಮಿಡ್ ಇರ್ಬೋದು, ಪೇಪರು, ಕಾಪರು ಏನು ಬೇಕಾದ್ರೆ ಇರ್ಬೋದು, ನಿಮ್ಮ ಚಾಯ್ಸ್ ಅದು. ಅಥವಾ ನೀವು ಪಕ್ಕದಲ್ಲಿ ಅದನ್ನು ಇಟ್ಕೊಂಡು ನಿಮ್ಮ ಬೀಜ ಮಂತ್ರ ಚಾಂಟಿಂಗು, ಚಕ್ರಕ್ಕೆ ಸಂಬಂಧಪಟ್ಟ ಹೀಲಿಂಗು ಅದೆಲ್ಲ ನೀವು ಮಾಡ್ಕೊಳ್ಬೋದು. ಚಕ್ರ ಮೇಲೆ ವರ್ಕ್ ಮಾಡಬೇಕಾದ್ರೆ ಪಿರಮಿಡ್ಸ್ ತುಂಬ ಹೆಲ್ಪ್ ಮಾಡುತ್ತೆ. ಇನ್ನು ಆರನೇದು ನಿಮ್ಮ ವಾಟರ್ ಚಾರ್ಜ್ ಮಾಡೋದು ನನ್ನ ಫೇವ್ರೆಟ್ ಅದು. ಓಕೆ, ನಿಮ್ಮದು ಸ್ಟೀಲ್ ಇದು ಟಂಬ್ಲರ್ ಇರ್ಬೋದು ಅಥವಾ ವಾಟರ್ can ಇರಬಹುದು ಅಥವಾ ಫುಲ್ ಕಂಟೈನರೇ ಇರುತ್ತಲ್ಲ ಅಡುಗೆ ಮನೇಲಿ, ಅದು ಯಾವುದಾದ್ರೂ ಪರವಾಗಿಲ್ಲ, ಅದ್ರ ಮೇಲೆ ಒಂದು ಕಾಪರ್ ಪಿರಮಿಡ್ ಇಟ್ಟರೆ ಅದು ಎಷ್ಟು ಅದ್ಭುತವಾಗಿ ರೀಎನರ್ಜೈಸ್ ಆಗುತ್ತೆ. ನಾನು ಸುಮಾರು ವೀಡಿಯೋಸ್ ಮಾಡಿದ್ದೀನಿ ವಾಟರ್ ಮೆಡಿಟೇಷನ್ ಬಗ್ಗೆ, ವಾಟರ್ ಪ್ಯಾಟರ್ನ್ಸ್ ಬಗ್ಗೆ, ನೀವು ಖಂಡಿತ ಅದನ್ನೆಲ್ಲ ನೋಡಿರ್ತೀರ. ಸೊ ಇದೇನಾಗುತ್ತೆ, ಇದು original structure of the water ಅಲ್ವಾ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಬರ್ತಾ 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 ಹಾಳಾಗಿ ನಮ್ಮ ಕೊಳೆಯಲ್ಲಿ ಬರೋಷ್ಟಲ್ಲಂತೂ ಅದ್ರ ಸ್ಟ್ರಕ್ಚರ್ ವಿಪರೀತ ಹಾಳಾಗೋಗುತ್ತೆ. ಅದೇ ನಾವು ಈ ಥರ ಪಿರಮಿಡ್ಸನ್ನು ಅದರ ಮೇಲೆ ಇನ್ಫ್ಲುಯೆನ್ಸಿಗೆ ಬಿಟ್ಟಾಗ ಅದು ರೀಸ್ಟ್ರಕ್ಚರ್ ಆಗೋದು ಎಂಥ ಅದ್ಭುತ ಗೊತ್ತಾ. ನಾವು ಸ್ವಲ್ಪ ಇಂಟ್ಯೂಟಿವ್ ಇದ್ದರೆ ನಮ್ಗೆ ಆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಓಕೆ, ಅದು ಸ್ವೀಟ್ ಆಗೋ ಥರ ಅದು ಫೀಲ್ ಆಗುತ್ತೆ. ಬೇಡ ಇಲ್ಲ ನಿಮ್ಗೆ ಅದೆಲ್ಲ ಏನೂ ಫೀಲ್ ಆಗೋದಿಲ್ಲ ಅಂದರೂ ಅದು ಇಂಪ್ರವೈಸೇಷನ್ ನಿಮ್ಗೆ ಗೊತ್ತಾಗುತ್ತೆ, ಒಂದು Healing ವಾಟರಾಗಿ ಚೇಂಜ್ ಆಗುತ್ತೆ. ವಾಟರ್ನ ಚಾರ್ಜ್ ಮಾಡ್ಕೊಳ್ಳೋಕ್ಕೆ ನಾನು ಆಗಲೇ ಹೇಳಿದ ಕೆಟ್ಟ ಕನಸು ಬರ್ತಾ ಇದೆ, ನಿದ್ರೆಯಲ್ಲಿ ಏನೋ ಹಿಂಸೆ ಆಗ್ತಿದೆ, ಏನೋ ಆವರಿಸ್ದಂಗೆ ಆಗುತ್ತೆ, ಮಂಚದ ಪಕ್ಕ ಇಟ್ಕೊಳ್ಳಿಲ್ಲ, ಮಂಚದ ಕೆಳಗಡೆ ಇಟ್ಕೊಂಡು ನೆಮ್ಮದಿಯಾಗಿ ಮಲ್ಕೊಳ್ಬೋದಾಗಿದೆ. ಆ್ಯಂಡ್ ಡೆಫಿನೆಟ್ಲಿ ಫಾರ್ ಪ್ರೊಟೆಕ್ಷನ್, ನನಗೇನೋ ರಕ್ಷಣೆ ಬೇಕು, ನನಗೇನೋ ಕೆಟ್ಟ ಶಕ್ತಿಯ ಪ್ರಭಾವ ಅಂದಂಗೆ ಅನಿಸುತ್ತೆ ಅಂದಾಗಲೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ವೀಕ್ಷಕರೇ, ಈ ಒಂದು ಸೇಕ್ರೆಡ್ ಪಿರಮಿಡ್ ಸ್ಟ್ರಕ್ಚರ್ ಇದೆಯಲ್ಲ, ಈ ಥರ ಜಿಯೋಮೆಟ್ರಿಕ್ ಸ್ಟ್ರಕ್ಚರ್ಸು ಪ್ರಕೃತಿ ನಮಗೋಸ್ಕರನೇ ಫಾರ್ಮೇಷನಲ್ಲಿ ಒಂದು ಭಾಗ ಆಗಿ ನಮ್ಮ ಲಾಭಕ್ಕೆ ಅಂತ ಕೊಟ್ಟಿರೋದು. ಇಲ್ಲಿ ಸಣ್ಣದಾಗಿ ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ ನಾನು. ಫಾರ್ ಎಕ್ಸಾಂಪಲ್, ನಾನು ಸ್ಪೇನಿಗೆ ಹೋದಾಗ ಅಲ್ಲಿ ಪಿರಮಿಡ್ ಆಫ್ ಗೈಮಾರ್ ಅಂತ ನೋಡಿದೆ. ತುಂಬ ವರ್ಷದ ಹಿಂದೆ ಹೋಗಿದ್ದೆ ನಾನಲ್ಲಿ. ಅಲ್ಲಿ ಒಬ್ಬ ಪಾಪ ದೊಡ್ಡ ಮನುಷ್ಯರು, ಅವ್ರದ್ದು ಲೈಫ್ ಟೈಮ್ ಸೇವಿಂಗ್ಸ್ ಎಲ್ಲ ಹಾಕಿ ಅಲ್ಲಿ ಮ್ಯೂಸಿಯಂ ಎಲ್ಲ ಕಟ್ಸಿದ್ದಾರೆ. ಯಾಕೆ ಏನ್ಷಿಯಂಟ್ ಪೀಪಲ್ಲು ಪಿರಮಿಡ್ಸ್ ಕಟ್ಟೋಕ್ಕೆ ಅಷ್ಟೊಂದು ಇನ್ವಾಲ್ವ್ಮೆಂಟ್ ತೋರಿಸ್ತಾ ಇದ್ರು ಅಂತ ಅವ್ರು ಹೇಳ್ತಾರೆ. ಅಲ್ಲಿ ಇದು ರಿಸರ್ಚ್ಡ್, ಇದು ಏನ್ಷಿಯನ್ಸ್ ಇದ್ರ ಒಳಗಡೆ ಕೂತ್ಕೊಳ್ತಾ ಇದ್ರು ಆಧ್ಯಾತ್ಮಿಕ ಅನುಭವಗಳನ್ನು ಹೆಚ್ಚು ಮಾಡ್ಕೊಳ್ಳೋಕೆ, ಕೆಟ್ಟ ಶಕ್ತಿಯಿಂದ ಮುಕ್ತರಾಗೋಕೆ, ಒಳ್ಳೆಯ ಶಕ್ತಿಯನ್ನು ಆಳವಾಗಿ ಅನುಭವಿಸೋಕೆ, ಆಧ್ಯಾತ್ಮಿಕವಾಗಿ ಬೆಳೆಯೋದಕ್ಕೆ, ಸೇಕ್ರೆಡ್ ಸೆರೆಮನಿಗಳನ್ನು ಅಲ್ಲಿ ಮಾಡೋದಕ್ಕೆ ಅಂತ. ಸೊ ಅಲ್ಲೊಂದು ಅದ್ಭುತ ಅನುಭವ ನನಗಾಯಿತು. ನಾನಂತೂ ಈಜಿಪ್ಟ್ಗೆ ತುಂಬ ಸತಿ ಟ್ರಾವೆಲ್ ಮಾಡಿದ್ದೀನಿ. ಅಲ್ಲಿ ನನಗೆ ಸಿಕ್ಕಾಪಟ್ಟೆ ಮಿಸ್ಟೀರಿಯಸ್ ಅನುಭವಗಳು ಆಗಿದೆ ಈಜಿಪ್ಟ್ ಪಿರಮಿಡಲ್ಲಿ. ಅದು ನನ್ನ ಪ್ರೀವಿಯಸ್ ಲೈಫ್ ಟೈಮ್ಸಿನ ಕೆಲವೊಂದು ಕಾರ್ಮಿಕ್ ಬ್ಯಾಗೇಜಸ್ನ ರಿಲೀಸ್ ಮಾಡೋದಾಗಿರಬಹುದು, ಕೆಲವೊಂದು ಆಧ್ಯಾತ್ಮಿಕ ಚಿಂತಕರು ನಂಗಲ್ಲಿ ಸಿಕ್ಕಿ ನಾನು ಏನು ಧ್ಯಾನದಲ್ಲಿ ಅಲ್ಲಿ ಕಿಂಗ್ಸ್ ಚೇಂಬರಲ್ಲಿ, ಕ್ವೀನ್ಸ್ ಚೇಂಬರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೆ. ಅವಾಗೆಲ್ಲ ಗಂಟೆಗಟ್ಟಲೆ ನಾನೊಂದು ಸ್ಪೆಷಲ್ ಪರ್ಮಿಷನ್ ಹೋಗಿ ಕೂತು ಧ್ಯಾನ ಮಾಡಿರೋ ಅನುಭವಗಳು, ಅದೃಷ್ಟ ಎಲ್ಲ ಇದೆ ನನ್ನದು. ಆದ್ದರಿಂದ ಆ ಅನುಭವದಲ್ಲಿ ಹೇಳ್ತಾ ಇದ್ದೀನಿ. ಅದನ್ನು ಅವರು ಮತ್ತೆ ರೀಕನ್ಫರ್ಮ್ ಮಾಡಿದ್ದು, ಈ ಥರದೊಂದು ಅನುಭವ ಆಗಿದೆ. ಸೊ ಈ ಥರ ಈಜಿಪ್ಷಿಯನ್ ಕಿಂಗ್ಸ್ ಆ್ಯಂಡ್ ಕ್ವೀನ್ಸ್ ಈ ಥರ ನಿಂಗೆ ಮೆಸೇಜ್ ಕೊಟ್ಟಿದೆ, ಅದು ಎಷ್ಟು ಚೆನ್ನಾಗಿ ನನ್ನ ಅನುಭವದ ಜೊತೆ ಕೊರಿಲೇಟ್ ಆಗ್ತಾ ಇತ್ತು. ಅದಾಗಿರ್ಬೋದು. ಅಥವಾ ರೀಸೆಂಟಾಗಲೂ ಕೂಡ ಜಸ್ಟ್ ಕೋವಿಡ್ ವೇವ್ ಬರೋಕ್ಕಿಂತ ಮುಂಚೆ ನೀವು ನೋಡಿರ್ತೀರ, ಫೇಸ್ಬುಕ್ಕಲ್ಲಿ ನಾನು ಲೈವ್ ಮಾಡಿದ್ದೆ ಫೆಬ್ರವರಿ 2020ಲಿ. ಅಲ್ಲೂ ಅಷ್ಟೇ ನನಗೆ ಸ್ಟ್ರಾಂಗ್ ಕಾಲಿಂಗ್ ಬಂದಿತ್ತು, ಈಜಿಪ್ಟ್ ಪಿರಮಿಡ್ಗೆ ಹೋಗಬೇಕು, because the world is going through a major shift and lot of people will be in fear ಅಂತ. ಸೊ ನನ್ನೊಂದು ಜವಾಬ್ದಾರಿ ಥರ ನನ್ನಲ್ಲಿ ಹೋಗಿ ನನ್ನದೇ ಆದ ಒಂದು ಏನು ಕಾಲಿಂಗ್ ಇತ್ತು, ಆ ಥರ ಸುಮಾರು ಸತಿ ನನಗೆ ಈಜಿಪ್ಟಿನ್ ಪಿರಮಿಡ್ಸಲ್ಲಿ ತುಂಬ ಡೀಪ್ ಶಿಫ್ಟ್ಸು, ಕ್ಲೆನ್ಸಿಂಗ್ ಆಗಿರ್ಬೋದು, ಅಪ್ಲಿಫ್ಟ್ಮೆಂಟ್ ಆಫ್ Energy ಆಗಿರ್ಬೋದು ಅನುಭವಕ್ಕೆ ಬಂದಿದೆ. ಇನ್ನು ಸೌತ್ ಅಮೆರಿಕಾದಲ್ಲಿ ಮಾಯನ್ಸ್ ಕಟ್ಟಿದಂತಹ ಮಾಚು ಪಿಚ್ಚುಗೆ ನಾನು ವಿಸಿಟ್ ಮಾಡಿದಾಗ್ಲಂತೂ ರೋಮಾಂಚನವಾದ ಅನುಭವ. ಅದೊಂಥರ ಒಂದು ದೊಡ್ಡ ಟರ್ನ್ ನನ್ನ ಲೈಫಲ್ಲಿ, ಆಧ್ಯಾತ್ಮಿಕವಾಗಿ ನನ್ನ ಕ್ಲಾರಿಟಿಲಿ, ಇಂಟ್ಯೂಷನ್ನಲ್ಲಿ, ಅಥವಾ ಜನರ ಜೊತೆ ನನ್ನ ಒಂದು ಸಂಬಂಧದಲ್ಲಿ, ಜನರಿಗೆ ನಮ್ಮ ಸಂಸ್ಥೆ ಮೂಲಕ ಆಗ್ತಾ ಇದ್ದಂತಹ ಒಂದು ಮ್ಯಾಜಿಕಲ್ಲಿ, ಎಲ್ಲದರಲ್ಲೂ ನಾನು ಹ್ಯೂಜ್ ಶಿಫ್ಟನ್ನು ನನ್ನ ಲೈಫಲ್ಲಿ, ಪರ್ಸ್ನಲ್ ಲೈಫಲ್ಲಿ ನಾನು ನೋಡಿದ್ದುಂಟು. So I am really very grateful to the ancients. ಆ ಥರದ ಅಷ್ಟು ಕಷ್ಟಕರವಾದ ಒಂದು ಅನುಭವ ಅವರು ತೊಗೊಂಡ್ರೂ ಕೂಡ ಅದನ್ನೆಲ್ಲ ಕಟ್ಟಕ್ಕೆ ಕಾಡುಗಳಲ್ಲಿ ಆ ಬೆಟ್ಟದ ಮೇಲೆ ಆ ಥರದ ಪಿರಮಿಡ್ ಸ್ಟ್ರಕ್ಚರ್ಗಳನ್ನು ಕಟ್ಟಿ ನಮ್ಮಂಥವ್ರು ಮತ್ತೆ ಹೋಗಿ ಅದನ್ನು ರೀಕಾಲ್ ಮಾಡ್ಕೊಳ್ಬೇಕು, ಅದರ ಅನುಭವ ಪಡ್ಕೊಳ್ಬೇಕು, ಅದನ್ನು ಮತ್ತೆ ನಾವು ಆ್ಯಕ್ಸಸ್ ಮಾಡಬೇಕು ಅಂತ ಅವ್ರು ಎಷ್ಟು ಹೋಮ್ವರ್ಕ್ ಮಾಡಿದಾರಲ್ಲ, ಅದಕ್ಕೆ ನಾವು ಯಾವತ್ತೂ ಚಿರಋಣಿಯಾಗಿರಬೇಕು. ಇನ್ನು ಸುಮಾರು ದೇಶಗಳಿದೆ, ಹೀಗೆ ಹೇಳ್ತಾ ಹೋದರೆ ಹಲವಾರಿದೆ. ಬಟ್ ನನ್ನ ಫೇವ್ರೆಟ್ಟು ನನಗೆ ನಿಜವಾಗ್ಲೂ ಮೆಕ್ಸಿಕೋಲಿ ಇಟ್ಸ್ ಅಂತ ಒಂದು ಅದ್ಭುತವಾದ ಹ್ಯೂಜ್ ಹ್ಯುಮಂಗಸ್ ಪಿರಮಿಡಿನ ಸ್ಟ್ರಕ್ಚರ್ ಬಳಿ ಹೋಗಿ ನಾನು ಧ್ಯಾನ ಮಾಡಿದ್ದು, ಅಲ್ಲಿ ಸಮಯ ಕಳೆದಿದ್ದು, ಸಾಕಷ್ಟು ದಿನಗಳಲ್ಲಿದ್ದಿದ್ದು. ಅದರಲ್ಲಿ ಒನ್ ಆಫ್ the days ನಾನಲ್ಲಿ ಪಿರಮಿಡ್ ಹತ್ರ ಕೂತ್ಕೊಂಡು ಧ್ಯಾನ ಮಾಡಬೇಕಾದ್ರೆ ಆಫ್ರಿಕಾದ ಒಬ್ಬರು ಅವಳು ಚಿಕ್ಕ ಮಗು ಜೊತೆ ಬರ್ತಾರೆ. ಬಂದು ಸ್ವಲ್ಪ ಹೊತ್ತಾದ್ಮೇಲೆ ನಾನು ಧ್ಯಾನ ಎಲ್ಲ ಮುಗಿಸಿ ಕಣ್ಬಿಟ್ಟಾಗ ನಿಧಾನವಾಗಿ ನೋಡ್ತೀನಿ, ಅವ್ರು ಹೇಳ್ತಾರೆ, what is that you were doing, what was the connection that you were registering, because me and my daughter were so overwhelmed by the whole light that you are throwing out ಅಂತ. ಅಂದರೆ ಏನು ಮಾಡ್ತಾ ಇದ್ದೀಯ ತಾಯಿ ನೀನು, ಏನು ಮಾಡ್ತಾ ಇದ್ದೀಯಮ್ಮ, ಈ ಪಿರಮಿಡ್ ಜೊತೆ Energy ಕನೆಕ್ಷನ್ ಮಾಡಿಕೊಂಡು ಏನಮ್ಮ ಮಾಡ್ತಾ ಇದ್ದೆ, ಯಾಕಂದರೆ ನಿನ್ನಿಂದ ಹೊರಹೊಮ್ತಾ ಇದ್ದಂತಹ ಪ್ರಕಾಶಮಾನವಾದ ಬೆಳಕು, ಆ ಪಿರಮಿಡಿಂದ ಬರ್ತಾ ಇದ್ದ ಬೆಳಕು ನಮ್ಮಿಬ್ಬರ ಹೃದಯದಲ್ಲಿ ಪರಮಾನಂದವನ್ನು ಅನುಭವಿಸೋ ಥರ ಮಾಡ್ತಾ ಇದೆ ಅಂತ. ಸೊ ಇದು ನಾನು ಎಕ್ಸ್ಪೆಕ್ಟ್ ಮಾಡಿ ಅಥವಾ ಈ ಥರ ಆಗುತ್ತೆ ಅಥವಾ ನಂಗೆ ಈ ಥರ ಆಗ್ತಿದೆ ಅಂತ ನಾನು ಹೇಳ್ತಾ ಇರೋದಲ್ಲ ಖಂಡಿತ. ಆದರೆ ಪಿರಮಿಡ್ಗಳ ಜೊತೆಯಲ್ಲಿ ಕನೆಕ್ಟ್ ಆದಾಗ ಇದೆಲ್ಲ ಸಂಭವಿಸುತ್ತೆ ಅನ್ನುವಂಥ ಅನುಭವವನ್ನು ನಾನು ಹೇಳ್ತಾ ಇದ್ದೀನಿ. ಇನ್ನೂ ಸುಮಾರು ಕಂಟ್ರಿಗಳಲ್ಲಿ ಪಿರಮಿಡ್ ಜೊತೆಯಲ್ಲಿ ನನ್ನ ಅನುಭವ ತುಂಬಾ ಅದ್ಭುತ. ಅದನ್ನು ಇನ್ನೊಮ್ಮೆ ಯಾವಾಗಾದರೂ ವಿಸ್ತಾರವಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಬಟ್ ನನ್ನ ಉದ್ದೇಶ ಇಷ್ಟೇ, ಖಂಡಿತ ನೀವು ಸಾಧ್ಯವಾದರೆ ನೀವೇ ಒಂದು ಪೇಪರ್ ಪಿರಮಿಡನ್ನ, ಕಾರ್ಡ್ಬೋರ್ಡ್ ಪಿರಮಿಡನ್ನ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ರೆಗ್ಯುಲರ್ ಯೂಸ್ಗಾದರೆ ನೀವು ಧ್ಯಾನ, ಪ್ರೊಟೆಕ್ಷನ್ನು ಮತ್ತು Energy ಆ್ಯಂಪ್ಲಿಫಿಕೇಷನು ಇದಕ್ಕೆಲ್ಲ ಆದರೆ ಖಂಡಿತ ಒಂದು ಇದು ಸ್ಟರ್ಡಿ ಆಗಿದೆ ನೋಡಿ, ಸ್ಟರ್ಡಿ ಆಗಿದೆ. ಓಕೆ, ಸೊ ಅಷ್ಟು ಒಂದು neat finish, thick copper neat finish ಇದೆ. ಆ ಥರದೊಂದು ಪಿರಮಿಡ್ನ ನೀವು ಖಂಡಿತವಾಗಿಯೂ ಉಪಯೋಗಿಸ್ಬೋದಾಗಿದೆ. ಸೊ ಒಂದು ಪ್ರಕೃತಿ ಸಹಜವಾಗಿ ಕೊಟ್ಟಿರೋ ಸೇಕ್ರೆಡ್ ಜಾಮೆಟ್ರಿನ ಉಪಯೋಗಿಸ್ಕೊಂಡು ಎಷ್ಟೆಲ್ಲ ಲಾಭ ಪಡ್ಕೊಳ್ಬೋದಲ್ವಾ? ಎಸ್, ಅದನ್ನು ನಾವು Energy ಮೆಡಿಸಿನ್ ಅಂತ ಕರಿತೀವಿ. ಇನ್ಫ್ಯಾಕ್ಟ್ ನಾನು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಇದೇ ಪಿರಮಿಡ್ ಥರದ ಸ್ಟ್ರಕ್ಚರ್ಲಿರೋ ಕ್ಯಾಶ್ ಬಾಕ್ಸ್ ಬಗ್ಗೆ ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಇದು ನಾವು ಈಜಿಪ್ಷಿಯನ್ಸು ಪಿರಮಿಡ್ ಕಟ್ಟಿದ್ದು ಮಮ್ಮಿ ಸಿಡಕ್ಕೆ ಅಂತೆಲ್ಲ ಹೇಳ್ತಾರೆ. No, they were putting their treasures there. So ಆ ಸೀಕ್ರೆಟ್ಸ್ ಎಲ್ಲ ನಿಮ್ಗೆ ತಿಳ್ಕೊಳ್ಳೋಕೆ ಆಸಕ್ತಿ ಇದೆಯಾ ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಖಂಡಿತ ನಾನು ಬರುವ ಸಂಚಿಕೆಯಲ್ಲಿ ಈ ಒಂದು ಅಬಂಡೆನ್ಸ್ಗೋ ಈ ಥರದ್ದು ಪಿರಮಿಡ್ ಸ್ಟ್ರಕ್ಚರ್ಸ್ಗೋ ಈ ಥರನೇ ಕ್ಯಾಶ್ ಬಾಕ್ಸ್ ಯಾಕಿರುತ್ತೆ ಈ ಶೇಪಲ್ಲೇ, ಅದಕ್ಕೂ ಎಲ್ಲದಕ್ಕೂ ನಾನು ನಿಮಗೆ ಖಂಡಿತ ಡೀಟೇಲ್ಸನ್ನು ಇನ್ನೂ ವಿಸ್ತಾರವಾಗಿ ತಿಳಿಸ್ಕೊಡ್ತೀನಿ. ವೀಕ್ಷಕರೇ, ನಮ್ಮ Self Love 365 ಪ್ರೋಗ್ರಾಮ್ಗೆ ಆಲ್ರೆಡಿ ತುಂಬ ಜನ ರಿಜಿಸ್ಟರ್ ಆಗೋಗಿದ್ದಾರೆ. ನೂರಾರು ಜನ, ನಮ್ಮ ಊಹೆಗೆ ಮೀರಿ, ನಮ್ಮ ಗೆಸ್ಸಿಗೆ ಮೀರಿ ಜನ ರಿಜಿಸ್ಟರ್ ಆಗಿದ್ದಾರೆ. Thank you so much and welcome aboard ಯಾರೆಲ್ಲ ಆಲ್ರೆಡಿ ಸೇರ್ಕೊಂಡಿದ್ದೀರಾ. ಇನ್ನು ಈ ಒಂದು ಪ್ರೋಗ್ರಾಮಲ್ಲಿ ಏನೆಲ್ಲ ನಿಮಗೆ ಕಲಿಯೋಕ್ಕೆ ಸಿಗತ್ತೆ ಅದನ್ನು ಈ ಒಂದು ಸಂಚಿಕೆಯಲ್ಲಿ ನಾನು ವಿಸ್ತಾರವಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ that ಇದರ ಲಾಭವನ್ನು ನೀವು ಕಂಪ್ಲೀಟಾಗಿ ಪಡ್ಕೊಳ್ಬೋದಾಗಿದೆ. ಈ ಒಂದು ಸಂಚಿಕೆಯ ಕೊನೆಯ ಭಾಗದಲ್ಲಿ ಏನು ನೀವು ಈ ವಿಚಾರವಾಗೆಲ್ಲ ತಿಳ್ಕೊಂಡು ಲಿಂಕ್ ಮತ್ತು ಡೀಟೇಲ್ಸ್ ಫೋನ್ ನಂಬರಲ್ಲಿ ಡಿಸ್ಪ್ಲೇ ಆಗುತ್ತೆ. ಇಮಿಡಿಯೇಟ್ಲಿ ಆದಷ್ಟು ಬೇಗ ನಿಮ್ಗೆ ಆಸಕ್ತಿ ಇದ್ದಿದ್ದೇ ಆದರೆ Energy ಆಂಪ್ಲಿಫಿಕೇಷನ್ ಮತ್ತು ಇದೆಷ್ಟು ಫೆಸಿಲಿಟೀಸ್ ಏನು ಕೊಡ್ತಾ ಇದ್ದೀವಿ Self Love 365ಅಲ್ಲಿ. If you are taking it from the best and an expert, I think there's nothing like it. That's a best gift you can give to yourself. So Self Love 365 ಅನ್ನೋ ಡೀಟೇಲ್ಸ್ನ ನಾನೀಗ ವಿಸ್ತಾರವಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನೀವು ಆಸಕ್ತರಿದ್ದರೆ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸಲ್ಲಿ ಡೀಟೇಲ್ಸ್ ಇದೆ, ಸೇರಿಕೊಂಡು ನಮ್ಮನ್ನು ಈ ಜರ್ನಿಯಲ್ಲಿ ಖಂಡಿತ ಇನ್ನೂ ಒಂದು ವರ್ಷದ ಅವಿನಾಭಾವ ಸಂಬಂಧ ಮತ್ತು ಲೈಫ್ ಟೈಮ್ ಒಂದು ವೆಲ್ನೆಸ್ ಕಮ್ಯುನಿಟಿಲಿ ನೀವು ನಮ್ಮ ಜೊತೆಲಿರಬಹುದು. ಸ್ವಯಂ ಪ್ರೀತಿ ಅಂದರೆ ಏನು? ನಮ್ಮ ಅಂತರ್ಶಕ್ತಿಯನ್ನು ಸಬಲೀಕರಣ ಮಾಡ್ಕೊಳ್ಳೋಕೆ ಈ ಸ್ವಯಂ ಪ್ರೀತಿ ಅನ್ನೋದು ಹೇಗೆಲ್ಲ ಸಹಾಯ ಮಾಡುತ್ತೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಇದೇ ಶನಿವಾರ ಮಾಸ್ಟರ್ ಕ್ಲಾಸ್ನ ಆಯೋಜಿಸ್ತಾ ಇದ್ದೀವಿ. ಅಕಸ್ಮಾತ್ ನೀವು ಈ ವಿಡಿಯೋನ ಶನಿವಾರ ಮುಗಿದ್ಮೇಲೆ ನೋಡಿದ್ರೂ ಕೂಡ ಅಡ್ಡಿ ಇಲ್ಲ. ನೀವು ನಮ್ಮ ಕಮ್ಯುನಿಟಿಯಲ್ಲಿ ವಾಟ್ಸಪ್ ಚಾನಲಲ್ಲಿ ಫಾಲೋ ಮಾಡ್ತಾ ಇದ್ರೆ ಪೋಸ್ಟ್ಗಳಲ್ಲಿ ಮುಂಬರುವ 90 minutes Zoom live master class ಸ್ವಯಂ ಪ್ರೀತಿಯದ್ದು ಯಾವತ್ತು ನಡೆಯುತ್ತೆ ಅಂತ ತಿಳ್ಕೊಂಡು ಅದಕ್ಕೆ ಭಾಗವಹಿಸಿ ಅಲ್ಲಿ ವಿಸ್ತಾರವಾಗಿ ಸ್ವಯಂ ಪ್ರೀತಿಗೆ ಸಂಬಂಧಪಟ್ಟ ಅದ್ಭುತ ಆಚರಣೆಗಳನ್ನು ಕಲಿಯೋದ್ರ ಜೊತೆಯಲ್ಲಿ ಈ 1 ಇಯರ್ ಕೋರ್ಸಲ್ಲಿ ಏನೆಲ್ಲ ಇರುತ್ತೆ ಅನ್ನೋದನ್ನ ತಿಳ್ಕೊಳ್ಬೋದಾಗಿದೆ. ಸಿಗ್ತೀನಿ ಶನಿವಾರದ ಮಾಸ್ಟರ್ ಕ್ಲಾಸಲ್ಲಿ. ಎಸ್, ಮತ್ತೆ ಸಿಗ್ತೀನಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆ ಸಲಹೆ ಜೊತೆ. ನಮ್ಮ Dr Purvi Jayaraj ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಎಸ್, ನಮ್ಮ ಫ್ಯಾಮಿಲಿ, ಯೂಟ್ಯೂಬ್ ಫ್ಯಾಮಿಲಿ ಈಗ ಇನ್ನೇನು 100K touch ಆಗ್ತಾ ಇದೆ. ಅದಕ್ಕೆ ನೀವು ಇನ್ನೂ ಸ್ವಲ್ಪ ಸ್ಪೀಡಪ್ ಮಾಡೋಕ್ಕೆ ಈ ಪ್ರಾಸೆಸ್ಸನ್ನು ಇನ್ನು ನಿಮ್ಮ ಆಪ್ತರ ಜೊತೆ ಎಲ್ಲ ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಶೇರ್ ಮಾಡ್ಕೊಳ್ಳಿ. ಅವ್ರಿಗೆ ಸಿಗೋ ಮಾಹಿತಿ ಕೂಡ ಅಷ್ಟೇ ಉಪಯೋಗನೂ ಅವ್ರಿಗಾಗುತ್ತೆ. ಏನಂತೀರಾ? Thank you so much for watching. ಮತ್ತೆ ಸಿಗ್ತೀನಿ. ನಮಸ್ಕಾರ.